ನಮಸ್ಕಾರ ಗುರುಗಳೇ, ನಾವು ಇವತ್ತಿದ್ದೀರಿ ಅರುಣಾಚಲಂ ಅಂದ್ರೆ tiruvannamalai, ತಮಿಳ್ನಾಡಲ್ಲಿ ಇದ್ದೀರಿ. ಯಾವ ಜಾಗದಲ್ಲಿ ಶಿವ ಅಗ್ನಿಯಾಗಿ ನೆಲೆಸಿದ್ದಾರೋ, ಪಂಚಭೂತಗಳಲ್ಲಿ ಒಂದಾದಂತಹ ಅಗ್ನಿಯಾಗಿ ನೆಲೆಸಿದ್ದಾರೋ ಅದೇ ಜಾಗದಲ್ಲಿ ನಾವಿಲ್ಲಿದ್ದೀರಿ. ನೀವು ಇಲ್ಲಿ ಹೇಗೆ ಬರ್ಬೇಕಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ನೋಡ್ಕೊಂಬನ್ನಿ. ಮೊದಲಿಗೆ ನಾವು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಹತ್ರ ಹೋಗಬೇಕಾಗಿರುತ್ತೆ. ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ near by metro station Deepanjali Nagar metro. ನಮ್ಮ ಕೆಂಪು ಬಸ್ ಅಂದರೆ ಕೆ ಎಸ್ ಆರ್ ಟಿ ಬಸ್ಸಸ್ಗೆ ಇಲ್ಲಿ ಟೈಮಿಂಗ್ಸ್ ಇರುತ್ತೆ. ಬಟ್ ತಮಿಳುನಾಡು ಬಸ್ಸಸ್ ಯಥೇಚ್ಛವಾಗಿ ಓಡಾಡ್ತಿರುತ್ತೆ. ಎವ್ರಿ ಫೈವ್ ಮಿನಿಟ್ಸ್ಗೆ ಅಲ್ಲೊಂದು ಬಸ್ ಇರುತ್ತೆ. ತಿರುವಣ್ಣಾಮಲೈಗೆ ಹೋಗೋ ಬಸ್ಸಸ್ನ ಪ್ಲಾಟ್ಫಾರ್ಮ್ ನಂಬರ್ ಎಂಟಾಗಿರುತ್ತೆ. ನಾನು ಹತ್ತಿದ್ದು ಬಸ್ ನೈಟ್ ಎಂಟು ಗಂಟೆಗೆ, ಅದು ಅಲ್ಲಿ ಬಿಟ್ಟಿದ್ದು ಎಂಟೂವರೆಗೆ. ಟಿಕೆಟ್ ಪ್ರೈಸ್ ಒಬ್ಬರಿಗೆ ಟೂ ಟ್ವೆಂಟಿ ರುಪೀಸ್ ಆಗಿರುತ್ತೆ. ಕೆ ಎಸ್ ಆರ್ ಟಿ ಸಿಯಲ್ಲಿ two hundred and eight rupees ಇರುತ್ತೆ. ಸ್ವಲ್ಪ ಅವರ್ಗಳ ಜರ್ನಿಗಳ ನಂತರ ನಮಗೊಂದು ಬ್ರೇಕ್ ಇರುತ್ತೆ. ನಾವು ಯಾವಾಗಲೂ ಸಹ ತಮಿಳ್ನಾಡಲ್ಲಿ ತುಂಬ ಬಿಸಿ ಇರುತ್ತೆ ಬಿಸಿ ಇರುತ್ತೆ ಅನ್ಕೊಂತೀರಿ. ಬಟ್ ನಮ್ಮ ಬಸ್ ಜರ್ನಿಯಲ್ಲಿ ಸಿಕ್ಕಾಪಟ್ಟೆ ಚಳಿ ಇತ್ತು. ನೋಡಿಕೊಂಡು ಪ್ರಾಪರ್ ಆಗಿರೋ ಒಂದು ಬೆಡ್ಶೀಟ್ ಆಗಲಿ ಅಥವಾ ಸ್ವೆಟರ್ ಆಗಲಿ ಕ್ಯಾರಿ ಮಾಡಿ. ನಮಗೆ ಬಸ್ಸಸ್ ಎಲ್ಲ ಮ್ಯಾಕ್ಸಿಮಮ್ ಇಲ್ಲಿವರೆಗೂ ಸ್ಟಾಪ್ ಕೊಡುತ್ತೆ. ಮತ್ತು ಈ ಕಡೆಯಿಂದ ನೀವು ಲೆಫ್ಟ್ ನೋಡ್ತೀರಲ್ಲ, ಈ ಕಡೆಯಿಂದ ಟೆಂಪಲ್ಗೆ ನಾವು ಹೋಗಬೇಕಾಗಿರುತ್ತೆ. ಬನ್ನಿ ಹೋಗೋಣ. ಆಲ್ಮೋಸ್ಟ್ ಟೈಮ್ ಇವಾಗ ಮಧ್ಯರಾತ್ರಿ ಎರಡು ಕಾಲಾಗಿದೆ. ನಾನಿವಾಗ ರೂಮ್ ಹುಡ್ಕೊಂಡು ಹೋಗ್ತಾ ಇದ್ದೀನಿ ಮಧ್ಯರಾತ್ರಿಲಿ ಒಂಟಿ ರಸ್ತೆಯಲ್ಲಿ. ಅಟ್ ಪ್ರೆಸೆಂಟ್ ನಾವು ಸ್ಟೇ ಮಾಡಿರೋದು ಹಂಡ್ರೆಡ್ ರುಪೀಸ್ ಕೊಟ್ಟು ಇಲ್ಲಿ. ಇದೊಂದು ಸಮುದಾಯ ಭವನವಾಗಿರುತ್ತೆ. ಅಲ್ಲೇ ಹಂಡ್ರೆಡ್ ರುಪೀಸ್ ಕೊಟ್ಟು ನನ್ನ ಲಾಕರ್ ತಗೊಂಡು ನನ್ನ ಬ್ಯಾಗೆಲ್ಲ ಅದ್ರಲ್ಲಿ ಇಟ್ಟು ನಾನು ಫ್ರೆಶ್ ಅಪ್ ಆಗಿ ಮತ್ತು ದೇವಸ್ಥಾನದ ಕಡೆಗೆ ನಾನು ಹೊರಟೆ. ಇದು ಕೇವಲ ರಾಜಗೋಪುರಮಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸಲ್ಲಿದೆ. ಇಲ್ಲಿ ಹಂಡ್ರೆಡ್ ರುಪೀಸ್ ಕೊಟ್ಟು ಆರಾಮಾಗಿ ಸ್ಟೇ ಮಾಡ್ಬೋದಾಗಿರುತ್ತೆ. ಅಟ್ ಪ್ರೆಸೆಂಟ್ ಈಗ ನಾವು ರಾಜಗೋಪುರದ ಎದುರುಗಡೆ ಇದ್ದೀರಿ. ರಾಜಗೋಪುರಕ್ಕೆ ಒಂದು ಇತಿಹಾಸ ಇದೆ. ಇದರ ಎತ್ತರ ಸುಮಾರು ಇನ್ನೂರ ಹದಿನೇಳು ಅಡಿಯಷ್ಟಿದೆ. ಇದನ್ನು ಕಟ್ಟಿಸಿಕೊಟ್ಟವರು ನಮ್ಮ ಕನ್ನಡದ ರಾಜ ಶ್ರೀಕೃಷ್ಣ ದೇವರಾಯ.
Giri Pradakshina ಶುರು ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ನಾವು ಭೂತನಾರಾಯಣನ ದರ್ಶನ ಪಡಿಬೇಕಾಗುತ್ತೆ. ಇಲ್ಲಿನ ನಂಬಿಕೆ ಏನು ಅಂತಂದ್ರೆ, ಕಂಪ್ಲೀಟ್ ಈ ಗಿರಿಗೆ ರಕ್ಷಣೆ ಕೊಡ್ತಿರೋದು ಭೂತನಾರಾಯಣ ಎಂಬ ನಂಬಿಕೆ ಇಲ್ಲಿದೆ. ಅಲ್ಲಿ ರಾಜಗೋಪುರದ ಎದುರುಗಡೆ ನಾವು ಒಂದು ದೀಪ ಹಚ್ಚಿ ಅಲ್ಲಿ ಬಾಸ್ಗೆ ನಮಸ್ಕಾರ ಮಾಡಿಕೊಂಡು ಈಗ ನಮ್ಮ ನಡಿಗೆ ಶುರು ಮಾಡಿದ್ದೀರಿ. ಫಸ್ಟ್ ನಮಗೆ ಸಿಗೋದೇ ಇಂದ್ರಲಿಂಗ. ಇಂದ್ರಲಿಂಗವನ್ನು ಸಾಕ್ಷಾತ್ ಇಂದ್ರ ದೇವರೇ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬ ನಂಬಿಕೆ ಇಲ್ಲಿದೆ. ಇದು ನಮಗೆ ಸಿಗುವ ಮೊದಲನೇ ಲಿಂಗ. ಇದನ್ನ the divine city that never sleeps ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಟೈಮ್ ಬಂದು ಮೂರು ಕಾಲ ಆಗಿದೆ, ಆದ್ರೂ ಸಿಟಿ ತುಂಬಾ ಆಕ್ಟಿವ್ ಆಗಿದೆ. ಜನ ಇಲ್ಲಿ ಯಾವ ತರ ಇದಾರೆ ಅಂದ್ರೆ ನೀವೇ ನೋಡಿ. ಓಡಾಡ್ತಿದ್ದಾರೆ, ಓಡಾಡ್ತಿದ್ದಾರೆ, ಓಡಾಡ್ತಾನೆ ಇದ್ದಾರೆ. ಪ್ರದಕ್ಷಿಣೆ ಮಾಡೋರು ಮಾಡ್ತಾನೆ ಇದ್ದಾರೆ. ಇಂದ್ರಲಿಂಗವನ್ನು ದರ್ಶನ ಮಾಡ್ಕೊಂಡು ನಾವಿವಾಗ ಹೋಗ್ತಿರೋದು ಅಗ್ನಿಲಿಂಗನ ದರ್ಶನ ಪಡೆಯಲಿಕ್ಕೋಸ್ಕರ. ಅಗ್ನಿಲಿಂಗಂಗೆ ಹೋಗುವಂತಹ ದಾರಿ. ಅಗ್ನಿಲಿಂಗನ ಆಶೀರ್ವಾದ ಪಡೆದ್ರೆ ಆತಂಕ ಮತ್ತೆ ಭಯ ಎರಡೂ ಸಹ ನಿವಾರಣೆ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ನಾವು ಇವಾಗ ನಮ್ಮ ಶಿವಪ್ಪ ಅಗ್ನಿಯಾಗಿ ರೂಪುಗೊಂಡಿರುವಂತಹ ಒಂದು ಬೆಟ್ಟಕ್ಕೆ ನಾವು ಈಗ ನಮಸ್ಕರಿಸುತ್ತಾ ಪ್ರದಕ್ಷಿಣೆ ಆಗ್ತಿದ್ದೀರಿ. ಇದಕ್ಕೆ ಪೌರಾಣಿಕ ಇತಿಹಾಸ ಸಹ ಇದೆ. ಒನ್ಸ್ ಅಪಾನ್ ಎ ಟೈಮ್ ಅಂದ್ರೆ ಲಾಂಗ್ ಬ್ಯಾಕ್ ಎಗೋ ವಿಷ್ಣುಪ್ಪ ಮತ್ತೆ ಬ್ರಹ್ಮದೇವರು ಇಬ್ರು ಸಹ ಈಗೋ ಕ್ಲಾಶಸ್ ಕಿತ್ತಾಡ್ಕೊಂತಾರಂತೆ, ನಾನು ಗ್ರೇಟಾ ನೀನ್ ಗ್ರೇಟಾ ಅಂತ. ಆಗ ನಮ್ಮ ಶಿವಪ್ಪ ಪ್ರತ್ಯಕ್ಷ ಆಗಿ ವಿಷ್ಣು ದೇವರು ಮತ್ತೆ ಬ್ರಹ್ಮದೇವರ ಎದುರಿಗೆ ಅನಂತ ಅಗ್ನಿಸ್ತಂಭವನ್ನು ಸ್ಥಾಪನೆ ಮಾಡ್ತಾರಂತೆ. ಮೀನ್ಸ್ ಲಾಂಗ್ ಉದ್ದವಾದ ಅಗ್ನಿಸ್ತಂಭವನ್ನು ಸ್ಥಾಪನೆ ಮಾಡ್ತಾರಂತೆ. ಆವಾಗ ಅವರಿಬ್ಬರಿಗೂ ಹೇಳ್ತಾರಂತೆ, ಇದಕ್ಕೆ ಆದಿ ಮತ್ತೆ ಅಂತ್ಯ ಇದನ್ನ ಕಂಡಿಡೀರಿ ಅಂತ ಹೇಳ್ತಾರಂತೆ. ಆಗ ವಿಷ್ಣು ದೇವರು ತಮ್ಮ ವಾಹನವಾದ ವರಾಹವನ್ನು ಅಂದ್ರೆ ಹಂದಿಯನ್ನು ಆ ಬಳಸಿ ಅಗಿಯೋದಕ್ಕೆ ಶುರು ಮಾಡ್ತಾರಂತೆ ಭೂಮಿಯನ್ನ. ಬಟ್ ಸಿಗೋದೇ ಇಲ್ಲ ಅಂತೆ. ಆನಂತರ ಬ್ರಹ್ಮದೇವರು ಹಂಸವನ್ನ ಏರಿ ಆಕಾಶಕ್ಕೆ ಹಾರ್ತಾರಂತೆ. ಇದ್ರ ಇದನ್ನ ಪಡಿಬೇಕು, ನಾನು ಆದಿಯನ್ನ ಪಡಿಬೇಕು ಅಂದ್ಬಿಟ್ಟು ಹಾರ್ತಾರಂತೆ. ಬಟ್ ಅವ್ರಿಗೂ ಸಿಗೋದಿಲ್ಲ ಅಂತೆ. ಆಗ ಅವರಿಬ್ರಿಗೂ ಅರ್ಥ ಆಗುತ್ತಂತೆ ನಮ್ಮ ಶಿವಪ್ಪನೇ ಗ್ರೇಟು ಅಂತ. ಆಗ ಅವರು ಇದೇ ಬೆಟ್ಟದ ಮೇಲೆ ಅನಂತವಾಗಿ ಉಳಿಯೋದು ಅಂತ ಪುರಾಣಗಳು ಹೇಳುತ್ತೆ. ಕೇವಲ ಕೆಲವೊಂದು ಕಡೆಗಳಲ್ಲಿ ಮಾತ್ರ ನಿಮಗೆ ಡ್ಯಾಮೇಜ್ ಆಗಿರೋ ರೋಡ್ ಕಾಣಲಿಕ್ಕೆ ಸಿಗುತ್ತೆ. ಮಿಕ್ಕಿನಂಗೆಲ್ಲ ರೋಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಾವು ಈಗ ಅಗ್ನಿಲಿಂಗವನ್ನು ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಹೋಗ್ತಿರೋದು ಯಮಲಿಂಗವನ್ನು ದರ್ಶನ ಮಾಡಲಿಕ್ಕೋಸ್ಕರ. ಯಮಲಿಂಗವನ್ನು ದರ್ಶನ ಮಾಡಿದರೆ ಮರಣ ಭಯ ಇರೋದಿಲ್ಲ ಅಂತ ಹೇಳ್ತಾರೆ. ಯಮಲಿಂಗ.
ಇಲ್ಲಿ ಬರೀ ಕಾಲಲ್ಲೂ ದರ್ಶನ ಮಾಡ್ತಾರೆ, ಸಾಕ್ಸ್ ಹಾಕೊಂಡು ದರ್ಶನ ಮಾಡ್ತಾರೆ, ಚಪ್ಪಲಿ ಮತ್ತು ಶೂ ಹಾಕೊಂಡು ಸಹ ದರ್ಶನ ಮಾಡ್ತಾರೆ. ಹೇಗಾದರೂ ಮಾಡಿ, ಭಕ್ತಿಯಿಂದ ಮಾಡಿ ಅಷ್ಟೇ. ಶಿವ ಎಲ್ರಿಗೂ ಆಶೀರ್ವಾದ ಮಾಡ್ತಾನೆ. ಯಮಲಿಂಗವನ್ನು ದರ್ಶನ ಮಾಡಿ ಅವರ ಆಶೀರ್ವಾದನ ಪಡೆದು ನೆಕ್ಸ್ಟ್ ನಾವು ಹೋಗ್ತಾ ಇರೋದು ನಿರತಿಲಿಂಗವನ್ನು ದರ್ಶನ ಮಾಡ್ಲಿಕ್ಕೋಸ್ಕರ. ನಿರುತಿಲಿಂಗಕ್ಕೆ ಹೋಗುವಂತಹ ದಾರಿ. ನಿರತಿಲಿಂಗದ ಆಶೀರ್ವಾದ ಪಡ್ಕೊಂಡ್ರೆ ಎಂಥದ್ದೇ ಆದಂತಹ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ನಂಬಿಕೆ ಇದೆ. ಭಾರತದ ಆಧ್ಯಾತ್ಮಿಕದಲ್ಲಿ ಮಹಾನ್ ಗುರುಗಳಾಗಿದ್ದಂತಹ ಶ್ರೀ ರಾಮಾನುಜ ಮಹರ್ಷಿಗಳು ಇಲ್ಲಿಯೇ ನೆಲೆಗೊಂಡಿರ್ತಾರೆ. ಅವ್ರಿಗೆ ಇಲ್ಲಿ ಬಂದ ಮೇಲೆ ಜ್ಞಾನೋದಯ ಆಗುತ್ತೆ ಮತ್ತು ಕೊನೆಗೆ ಅವ್ರ ದೇಹಾಂತ್ಯವೂ ಸಹ ಇಲ್ಲೇ ಆಗುತ್ತೆ. ಅವರು ದೇಹಾಂತ್ಯದ ಸಮಯದಲ್ಲಿ ಒಂದು ಜ್ಯೋತಿ ಆಕಾಶಕ್ಕೆ ಹೋಗುತ್ತೆ ಅಂತ ಇಲ್ಲಿ ಅನೇಕರು ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ನಮಗೆ ನಂತರ ಸಿಗುವಂಥ ಲಿಂಗ ಸೂರ್ಯಲಿಂಗವಾಗಿರುತ್ತೆ. ನಿಮಗೆ ಕಣ್ಣಿನ ಸಮಸ್ಯೆಗಳು ಏನೇ ಇದ್ದರೂ ಈ ಲಿಂಗದ ಆಶೀರ್ವಾದ ಪಡೆದ್ರೆ ವಾಸಿಯಾಗುತ್ತೆ ಎಂಬ ನಂಬಿಕೆ ಇಲ್ಲಿದೆ. ಸೂರ್ಯಲಿಂಗಂನ ದರ್ಶನ ಪಡ್ಕೊಂಡು ನಾವು ನೆಕ್ಸ್ಟ್ ಹೋಗ್ತಿರೋದು ವರುಣಲಿಂಗಂನ ನೋಡ್ಲಿಕ್ಕೋಸ್ಕರ. ಇಲ್ಲಿ ಬಂದು ಆಶೀರ್ವಾದ ಪಡೆದ್ರೆ ನೀರಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ ಎಂಬ ನಂಬಿಕೆ ಇದೆ. ನಿಮ್ ಕಾಲ್ ನೋಯ್ತಿದ್ರೆ ಈ ಮಿಷಿನ್ಸ್ ಅಲ್ಲಿ ಇಲ್ಲಿ ನೀವು ಮಸಾಜ್ ಸಹ ಮಾಡಿಸ್ಕೊಬೋದು.
Massage thirty thirty.
ಮತ್ತೆ ಇಲ್ಲಿಂದ ವಾಯುಲಿಂಗ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಇದೆ. ಮತ್ತೆ ನಮ್ಮ ಜರ್ನಿ ಶುರುವಾಗಿದೆ. ಆದಷ್ಟು ಈ ಥರ ವೈಟ್ ಪಟ್ಟಿ ಮೇಲೆ ನಡೆಯೋದಕ್ಕೆ ಟ್ರೈ ಮಾಡಿ. ಇದ್ರ ಮೇಲೆ ಅಷ್ಟೊಂದು ಕಾಲು ನೋಯೋದಿಲ್ಲ. ತಮಿಳ್ನಾಡಲ್ಲಿ ನಾವು ಬಿಸಿ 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 ಅನ್ಕೊಂತೀರಿ, ಬಟ್ ಇಲ್ಲಿ ಬಂದರೆ ನಾವು ಡಿಸೆಂಬರ್ ಮಂತಲ್ಲಿ ಬಂದಿರೋದು. ಇಲ್ಲಿ ಚಳಿ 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 ಇದೆ, ರೋಡ್ ತುಂಬ ಫಾಗಿದೆ. ವಾಯುಲಿಂಗ. ಈಗ ಸಮಯ ಐದಾಗಿದೆ. ಅಲ್ಲಿ ದೇವಸ್ಥಾನದ ಬಾಗಿಲು ಸಹ ಓಪನ್ ಆಗಿರುತ್ತೆ. ನಾವು ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಫ್ ಏನ ಕಂಪ್ಲೀಟ್ ಮಾಡಿದ್ದೀರಿ. ಇನ್ನು ಸ್ವಲ್ಪನ ಕಂಪ್ಲೀಟ್ ಮಾಡಿ ಅಲ್ಲಿ ಶಿವಪ್ಪನ ದರ್ಶನ ಪಡ್ಕೊಂಡು ಆಶೀರ್ವಾದ ಪಡಿಬೇಕಾಗಿದೆ. ಅಕಸ್ಮಾತ್ ನಿಮ್ಗೆ ಯಾರಿಗಾದ್ರೂ ನಡೆಯೋಕ್ಕಾಗಲಿಲ್ಲ ಅಂದರೆ ಆಟೋನ ಬುಕ್ ಮಾಡಿಕೊಂಡು ಆಟೋದಲ್ಲಿ ಸಹ ದರ್ಶನ ಮಾಡಲಿಕ್ಕಿದೆ. ಅವರು ಮೇನ್ ಮೇನ್ ಲಿಂಗಗಳನ್ನ ತೋರಿಸ್ಕೊಂಡು ಬೆಟ್ಟವನ್ನು ಹದಿನಾಲ್ಕು ಕಿಲೋಮೀಟರ್ಗಳನ್ನು ಒಂದು ರೌಂಡ್ ಹಾಕಿಸಿ ಮತ್ತೆ ನಿಮಗೆ ದರ್ಶನ ಮಾಡಲಿಕ್ಕೆ ಸಹಾಯ ಮಾಡ್ತಾರೆ. ಬನ್ನಿ ಕುಬೇರ ಲಿಂಗವನ್ನು ದರ್ಶನ ಮಾಡ್ಕೊಂಡು ಬರೋಣ.
ಈಗ ನಾವು ದರ್ಶನ ಮಾಡ್ಕೊಂಡಿದ್ದು ಕುಬೇರ ಲಿಂಗನ್ನ. ಈ ದೇವರು ಏನಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ನಮ್ಮ ಫೈನಾನ್ಸ್ಗೆ ಸಂಬಂಧಪಟ್ಟಿದೆ. ದುಡ್ಡು ಕಾಸಿನ ಆ ತೊಂದರೆಗಳು ಏನಾದ್ರೂ ಇದ್ರೆ ಇಲ್ಲಿ ಬಂದ್ರೆ ನಿವಾರಣೆ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ವಿಭೂತಿ ಇಟ್ಕೊಂಡ್ರೆ ಸ್ವಲ್ಪ ಲಕ್ಷಣ ಕಾಣಿಸ್ತಿದ್ನಲ್ಲ, ನನ್ ಮಗದಲ್ಲಿ ಈಗ ಸ್ವಲ್ಪ ಕಳೆ ಬಂದಿದೆ. ಮೋಕ್ಷ ಮಾರ್ಗಕ್ಕೆ ದಾರಿ. ಮೋಕ್ಷ ಮಾರ್ಗಕ್ಕೆ ಹೋಗೋ ಜನ ಜಾಸ್ತಿ ಇದ್ದ ಕಾರಣದಿಂದ ನಾನು ಹೋಗಕ್ಕಾಗ್ಲಿಲ್ಲ ಮತ್ತು ಹೋಗ್ಲಿಲ್ಲ. ನನ್ನ ಪ್ರಕಾರ ಮೋಕ್ಷ ಪಡೆಯೋದು ಅಂದ್ರೆ ಕೆಟ್ಟವ್ರಿಗೂ ಒಳ್ಳೇದನ್ನೇ ಬಯಸೋಣ, ಅವ್ರಿಗೂ ಒಳ್ಳೇದನ್ನೇ ಕೋರ್ಕೊಳ್ಳೋಣ. ಎಲ್ಲರೂ ಅದೇ ತರ ಮಾಡಿದ್ರೆ ಕೆಟ್ಟವರೇ ಇರಲ್ಲ. ನಾವ್ ಯಾರಿಗೂ ಕೆಟ್ಟದ್ ಬಯಸೋಕೆ ಆಗಲ್ಲ, ಕೆಟ್ಟದ್ ಮಾಡೋಕ್ಕೂ ಆಗಲ್ಲ. ಕೆಟ್ಟದ್ ಮಾಡ್ಲಿಕ್ಕೂ ಆಗಿಲ್ಲ ಅಂದ್ರೆ ಮೋಕ್ಷ ಪಡೆಯೋದು ಬೇಕಿಲ್ಲ ಅನ್ಸುತ್ತೆ ಅಲ್ವಾ? ನಡೀತಿದ್ದೀನಿ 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 ಎರಡು ಅವರಿಂದ ನಡೀತಿದ್ದೀನಿ, ಒಂದು ಚೂರು ಬೆವರು ಹನಿ ಬಂದಿಲ್ಲ ಇನ್ನ. ಯಾಕೆ ಅಂತ ನನಗೂ ಗೊತ್ತಿಲ್ಲ. May be early morning walk ಶುರು ಮಾಡಿರೋದಕ್ಕ ಅಂತ. ಮಧ್ಯಾಹ್ನ ಶುರು ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗಾಗ್ಲೇ ಬಣ್ಣ ಬದಲಾಯಿಸ್ಬಿಡ್ತಿದ್ದೆ ಅನ್ಕೊಂತೀನಿ. ಬಟ್ ಈಗಿನ್ನ ಏನು ಬೆವರಿಲ್ಲ, ಏನು ಸುಸ್ತು ಆಗ್ತಿಲ್ಲ, ಕಾಲು ಸ್ವಲ್ಪ ನೋಯ್ತಿದೆ ಅಷ್ಟೇ. It's okay. ಬರ್ತಾ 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 ಬಂದಿದ್ದು ಈಶಾನ್ಯ ಲಿಂಗಕ್ಕೆ. ಈಶಾನ್ಯ ಲಿಂಗ ಹೀಗಿದೆ. ನಿಮಗೆ ಮಾನಸಿಕ ಸಮಸ್ಯೆಗಳು ಅಥವಾ ಮನೋವೇದನೆ ಏನಾದರೂ ಇದ್ರೆ ಇಲ್ಲಿ ಆಶೀರ್ವಾದ ಪಡೆದ್ರೆ ಅದು ನಿವಾರಣೆ ಆಗುತ್ತೆ ಎಂಬ ನಂಬಿಕೆ ಇಲ್ಲಿದೆ. ಈಶಾನ್ಯ ಲಿಂಗವೇ ಕಡೆಯ ಲಿಂಗವಾಗಿರುತ್ತೆ. ಇನ್ನೊಂದು ಒಂದ್ ಕಿಲೋಮೀಟರ್ ನಾವು ನಡ್ಕೊಂತ ಹೋದ್ರೆ ದೇವಸ್ಥಾನ ಬಂದ್ಬಿಡುತ್ತೆ. ಕಾಲೆಲ್ಲ ನೋಯ್ತಿದೆ, ಕಾಲೆಲ್ಲ ನೋಯ್ತಿದೆ, ಬಟ್ ಜೋಶ್ ಮಾತ್ರ ಕಡಿಮೆ ಆಗಿಲ್ಲ. ಇವಾಗ್ಲೂ ಓಡ್ಬೇಕನ್ನಿಸ್ತಿದೆ. ಒಳ್ಳೆ ಎನರ್ಜಿ ಅಂತೂ ಇದೆ ಇಲ್ಲಿ. Vibes, only good vibes. So ಇಲ್ಲಿಗೆ ನಮ್ಮ Giri Pradakshina ಕಂಪ್ಲೀಟ್ ಆಗುತ್ತೆ. ನಾವು ಇವಾಗ ಹೋಗ್ತಿದ್ದೀರಿ ದರ್ಶನಕ್ಕೆ. ಐವತ್ತು ರೂಪಾಯಿ ಕ್ಯೂ ಜಾಸ್ತಿ ಇದೆ ಅಂತ ಫ್ರೀ ಕ್ಯೂ ಅಲ್ಲಿ ಹೋಗ್ತಿದ್ದೀರಿ. ಅವ್ರದ್ದು ಬೇಗ ಆಗುತ್ತೆ, ನಮ್ದು ಬೇಗ ಆಗುತ್ತೆ, ನೋಡೋಣ ಬನ್ನಿ. ನಾವು ಹೋಗಿದ್ದ ದಿನ ಕ್ಯೂ ಜಾಸ್ತಿ ಇದ್ದ ಕಾರಣ ನಮ್ಮನ್ನ ಓಪನ್ ಮಾಡಿ ಸಪ್ರೇಟ್ ಇನ್ನೊಂದು ಕ್ಯೂಗೆ ಬಿಟ್ರು. ಆಗ ತೆಗೆದ ದೃಶ್ಯಾವಳಿ ಇದು.
Finally one and half hour queue ಅಲ್ಲಿ ನಿಂತ ನಂತರ ನಮಗೆ ಬಾಸ್ನ ದರ್ಶನ ಆಗುತ್ತೆ, ಅಂದರೆ ಶಿವಪ್ಪನ ದರ್ಶನ ಆಗುತ್ತೆ. ಮನಸ್ಸಿಗೆ ತುಂಬ ನೆಮ್ಮದಿ ಸಹ ಆಗುತ್ತೆ. ಈ ದೇವಸ್ಥಾನಕ್ಕೆ ಸರಿಸುಮಾರು ಸಾವಿರದ ನೂರು ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನಕ್ಕೆ ಕನ್ನಡಿಗರ ರಾಜರ ಅನೇಕ ಕೊಡುಗೆ ಇಲ್ಲಿದೆ. ಅಟ್ ಪ್ರೆಸೆಂಟ್ ಈಗ ಇದು ತಮಿಳುನಾಡಲ್ಲಿ ಇರ್ಬೋದು, but once upon a time ಅಖಂಡ ದಕ್ಷಿಣ ಭಾರತವನ್ನು ಆಳಿದ ಕನ್ನಡ ರಾಜರು ಇಲ್ಲಿ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಈ ದೇವಾಲಯದ ಒಟ್ಟು ವಿಸ್ತೀರ್ಣ ಇಪ್ಪತ್ತೈದು ಎಕರೆಗಳಾಗಿರುತ್ತೆ. ಇಪ್ಪತ್ತೈದು ಎಕರೆಗಳನ್ನ ಒಂಬತ್ತನೇ ಶತಮಾನದಲ್ಲಿ ಚಾಲುಕ್ಯ ರಾಜರು ಈ ದೇವಾಲಯಕ್ಕಾಗಿ ನೀಡಿರ್ತಾರೆ. ಆ ಇನ್ನೂರು ಹದಿನೇಳು ಅಡಿಯ ಗೋಪುರವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದು ಹಂಪಿಯ ರಾಜ ಶ್ರೀಕೃಷ್ಣ ದೇವರಾಯ. ಇಲ್ಲಿಗೆ ಮತ್ತೊಬ್ಬ ಕನ್ನಡದ ರಾಜ ಹೊಯ್ಸಳದ ವೀರಬಲ್ಲಾಳನ ಕೊಡುಗೆ ಅಪಾರ. ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಸ್ಟೇಗೆ ಹೋಗ್ತಾ ಇದ್ದೀರಿ. ದರ್ಶನ ಎಲ್ಲ ಚೆನ್ನಾಗಾಯ್ತು, ಬಟ್ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು ಅಷ್ಟೇ. ನಮ್ಮ ಸ್ಟೇ ಎದುರುಗಡೆ ಬ್ರೇಕ್ಫಾಸ್ಟ್ ಹೋಗ್ತಿದೆ, ಅಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಆಲ್ಮೋಸ್ಟ್ ನಮ್ ದರ್ಶನ ಎಲ್ಲ ಕಂಪ್ಲೀಟ್ ಆಯ್ತು. ಈಗ time around ten o'clock ಆಗಿದೆ. ನಾನು ಬಂದಿಲ್ಲಿ ಇಳಿದಿದ್ದು ಆ ಟೂ ತರ್ಟಿಗೆ ಮಿಡ್ ನೈಟ್. ಈಗ ಟೆನ್ ಓ ಕ್ಲಾಕ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತು. ಆ Giri Pradakshina ಆಗಿರ್ಬೋದು, ಮತ್ತೆ ಆ ದರ್ಶನ ಆಗಿರ್ಬೋದು, ಎಲ್ಲ ಮುಗೀತು. ಈಗ ಮುಗಿಸ್ಕೊಂಡು ನಾನು ಬಸ್ ಸ್ಟ್ಯಾಂಡ್ ಕಡೆ ಹೊರಡ್ತಿದ್ದೇನೆ. ಈ ನನ್ನ ಟ್ರಿಪ್ಗೆ ಟೋಟಲ್ ಎಕ್ಸ್ಪೆನ್ಸಸ್ ಬಂದು ಬಸ್ ಟಿಕೆಟ್ ಬಂದು ಟೂ ಟ್ವೆಂಟಿ ಆಯ್ತು. ಹೋಗ್ಲಿಕ್ಕೆ ಟೂ ಟ್ವೆಂಟಿ, ಬರ್ಲಿಕ್ಕೆ ಟೂ ಟ್ವೆಂಟಿ, ಮತ್ತೆ ಬ್ರೇಕ್ಫಾಸ್ಟ್ ಕಾಸ್ಟ್ ಸಿಕ್ಸ್ಟಿ ರುಪೀಸ್ ಆಯ್ತು. ಆ ಮತ್ತೆ ಬೇರೆ ಎಲ್ಲ ಸಣ್ಣ ಪುಟ್ಟ ಖರ್ಚೆಲ್ಲ ಹಂಡ್ರೆಡ್ ರುಪೀಸ್ ಅನ್ಕೊಂಡ್ರು ಎಲ್ಲ ಒಂದ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಮುಗಿಯುತ್ತೆ. ಆರಾಮಾಗಿ ಪ್ಲಾನ್ ಮಾಡ್ಕೊಳ್ಳಿ, ಬಂದು ಒಂದ್ಸಲ ವಿಸಿಟ್ ಮಾಡಿ, ಆಶೀರ್ವಾದ ಪಡ್ಕೊಂಡು ಹೋಗಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಡಿಸ್ಲೈಕ್ ಯಾಕೆ ಮಾಡ್ತಿದ್ರ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಬರೀರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off, Simple Shashi.